ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Kavya motive channelಗೆ ಎಲ್ರಿಗೂ ಸ್ವಾಗತ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಇನ್ನೂ ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ತುಂಬ ಮೋಟಿವ್ ಆದಂಗಾಗುತ್ತೆ. ದಯವಿಟ್ಟು ನಾನು ವೀಡಿಯೋ ಮಾಡೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಮಾತಾಡೋದ್ರೇನಾದರೂ ತಪ್ಪಿದ್ರೂ ಕ್ಷಮಿಸಿ. ಯಾಕಂದರೆ ನಾನು ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡಿರೋದು, ಆದ್ದರಿಂದ ಹೇಳ್ತಾ ಇದ್ದೀನಿ. ನನಗಿದ್ರಲ್ಲಿ ಏನು ಯಾವ ರೀತಿ ಮಾಡಬೇಕು ಅಂತ ಗೊತ್ತಿಲ್ಲದಲೇ ಇಷ್ಟು ಮಾಡಿದ್ದೀನಿ. ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳು ಕಂಡ್ರೆ ಸ್ನೇಹಿತರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಹಸಿದವರಿಗೆ ಹಳಸಿದ ಅನ್ನ ಕೂಡ ಪಂಚಾಮೃತನೇ. ಹಾಗೆ ಯೂಟ್ಯೂಬ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ಇಷ್ಟು ವೀಡಿಯೋ ಮಾಡಿ ಹಾಕಿದ್ದೀನಿ. ನನಗೆ ಎಡಿಟ್ ಮಾಡೋದು ಕೂಡ ತುಂಬ ಕಷ್ಟ ಆಗ್ತಿತ್ತು. ಆದರೂ ಕೂಡ 400 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಹೆಚ್ಚು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವುದಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ಹೇಳಿ, ನನ್ನ ತಪ್ಪನ್ನು ನಾನು ತಿದ್ಕೊಳ್ತೀನಿ. ಸ್ನೇಹಿತರೆ, ರಾಯರನ್ನ ನಂಬಿದ್ದೀನಿ, ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನಿಮ್ಮ ಮೂಲಕ ನನಗೆ ಒಳ್ಳೆಯದಾದರೆ ಅದರಷ್ಟು ಸಂತೋಷ ಖುಷಿ ಮತ್ತೊಂದಿಲ್ಲ. ನಾನು ರಾಯರನ್ನು ಹೇಗೆ ನಂಬಿದ್ದೀನೋ ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಸಬ್ಸ್ಕ್ರೈಬರಿಗೂ ನನ್ನ ವಂದನೆಗಳು. ನನಗೆ ತಿಳಿದಿರೋ ಮಟ್ಟಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾಳೆ ರಾಯರ ವರ್ಧಂತಿ ಉತ್ಸವ ಇದೆ, ರಾಯರ ಹುಟ್ಟಿದ ದಿನ. ಎಲ್ಲರಿಗೂ ರಾಯರು ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಮುಂದುವರಿಯಲಿ ಅಂತ ಬೇಡ್ಕೊಳ್ತೀನಿ. ಸ್ನೇಹಿತರೆ, ನಾನು ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಏನಾದರೂ ತಪ್ಪು ಮಾತಾಡಿದರೆ ನಾನು ಮುಂದೆ ತಿದ್ಕೋತೀನಿ.
ರಾಯರ ಅನುಗ್ರಹದಿಂದ 400 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನಗೆ ಅದೇ ತುಂಬ ಖುಷಿ. ಇನ್ನು ಹೆಚ್ಚಿನ ಮಟ್ಟಕ್ಕೆ ಸಬ್ಸ್ಕ್ರೈಬರ್ ಆಗಬೇಕು, ವ್ಯೂಸರ್ ಆಗಬೇಕು, ನಾನು ಹಾಕೋ ವೀಡಿಯೋನ ನೋಡಬೇಕು ಅಂತ ತುಂಬ ಆಸೆ ಇದೆ. ನಾನು ರಾಯರನ್ನ ಎಷ್ಟು ನಂಬಿದ್ದೀನಿ ಅಂದರೆ, ನನ್ನನ್ನು ನಾನು ನಂಬಿರೋದಕ್ಕಿಂತ ರಾಯರನ್ನ ನಂಬಿದ್ದೀನಿ. ತುಂಬ ಒಳ್ಳೆಯದಾಗುತ್ತೆ ನನಗೆ ಅಂತನ. ಯಾಕಂದರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೆ ನಾನು ಈ 6 ತಿಂಗಳ ಹಿಂದೆ. ಆದರೆ ರಾಯರ ದಯೆಯಿಂದ ಸ್ವಲ್ಪರ ಮಟ್ಟಿಗೆ ಚೇತರಿಸ್ಕೊಂಡಿದ್ದೀನಿ. ಇಷ್ಟು ನನಗೆ ಬದಲಾವಣೆ ಆಗಿದೆ ಅಂದರೆ ಮುಂದೆ ನಾನು ತುಂಬ ಚೆನ್ನಾಗಿರ್ತೀನಿ ಅಂತ ಅನಿಸುತ್ತೆ. ನಾನು ಚೆನ್ನಾಗಿರಬೇಕು ಅಂದರೆ ನಿಮ್ಮ ಆಶೀರ್ವಾದ ನನಗೆ ಬೇಕು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜೀವನ ಅನ್ನೋದು ಸಮುದ್ರದ ಹಾಗೆ. ನಾನು ಒಂದು ಸಾಸಿವೆ ಕಾಳಿನಷ್ಟು ಕೂಡ ಏನೂ ತಿಳ್ಕೊಂಡಿಲ್ಲ, ತಿಳಿದಿರುವಷ್ಟು ವೀಡಿಯೋ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆದರೆ ದಯವಿಟ್ಟು ವೀಡಿಯೋ ನೋಡಿ, ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ರಾಯರ ವರ್ಧಂತಿ ಮಹೋತ್ಸವವನ್ನು ಪ್ರತಿಯೊಂದು ಮನೆಯಲ್ಲಿ ನೀವು ಕೂಡ ರಾಯರನ್ನು ನಂಬಿ ಆಚರಣೆ ಮಾಡಿ. ನಮ್ಮ ರಾಯರ ಪೂಜೆ ನಮ್ಮಿಂದ ಮಾಡೋಕ್ಕಾಗೋದೇ ಇಲ್ಲ ಅನ್ನೋರು ದಯವಿಟ್ಟು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ ಅಂದರೆ ಒಂದು ಹಾಳೆ ಮೇಲೆ ಅವರ ಮೂಲನಾಮ, ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಮಂತ್ರವನ್ನು ಬರೆದು ಅದೇ ರಾಯರ ಫೋಟೋ ಅಂತ ಹೇಳ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ. ರಾಯರು ಫೋಟೋ ಬೇಕು ಅಂತಲೇ ಏನಿಲ್ಲ, ಅವರ ನಾಮಸ್ಮರಣೆ ಮಾಡಿದ್ರೆ ಸಾಕು, ನಮಗೆ ಒಳ್ಳೆಯದಾದೇ ಆಗುತ್ತೆ. ಅದಕ್ಕೆ ಉದಾಹರಣೆ ನಾನೇ. ಯಾಕಂದರೆ ರಾಯರು ಏನು ಅಂತ ಗೊತ್ತೇ ಇರಲಿಲ್ಲ ನನಗೆ. ರಾಯರ ಬಗ್ಗೆ ಗೊತ್ತಿಲ್ದಲೇ ನಾನು ತುಂಬ ತಪ್ಪುಗಳನ್ನು ಮಾಡಿದ್ದೀನಿ. ಆ ತಪ್ಪುಗಳನ್ನು ಗೊತ್ತಿಲ್ಲದೆ ಮಾಡಿದ್ದೀನಿ. ಆ ರಾಯರು ನನ್ನ ಕ್ಷಮಿಸಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಯಾವ ತಪ್ಪು ಆಗದೇ ಇರೋ ಥರ ನಡ್ಕೊಳ್ತೀನಿ. ಸ್ನೇಹಿತರೆ, ಈ 2013ನೇ ಇಸ್ವಿಯಲ್ಲಿ ನಮ್ಮ ಮನೆಗೆ ರಾಯರು ಬಂದಿದ್ದಾರೆ. ಆದರೆ ನಮಗೆ ಸ್ವಲ್ಪನೂ ಕೂಡ ತಿಳಿದಿಲ್ಲ. ಯಾಕಂದರೆ ಅವರು ರಾಯರು, ರಾಘವೇಂದ್ರ ಸ್ವಾಮಿಯವರು, ಅವರು ದೇವರು ಅಂತಲೇ ಗೊತ್ತಿಲ್ಲ. ನಮ್ಮದು ಯಾವುದೋ ಒಂದು ಚಿಕ್ಕದೊಂದು ಕ್ಯಾಲೆಂಡ್ರು, ಆ ಕ್ಯಾಲೆಂಡ್ರು ನಮ್ಮ ಮನೇಲಿ ಇವಾಗಲೂ ಇದೆ. ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನು ತಗೊಂಡೋಗಿ ತಗೊಂಡೋಗಿ ಆಚೆ ಹಾಕ್ತಾಯಿದ್ವಿ. ಗೊತ್ತಿಲ್ಲದಲೇ ನಡೆದಿರೋ ತಪ್ಪಿದು. ತಗೊಂಡೋಗಿ ಹೊರ್ಗಡೆ ಎಸಿತಾಯಿದ್ವಿ. ಆದರೆ ಅದು ಹೇಗೋ ಬಂದು ಮನೆ ಒಳಗಡೆ ಸೇರ್ತಿತ್ತು. ಯಾರಾದರೂ ಹೊರ್ಗಡೆ ಬಿಸಾಕಿದ್ದನ್ನ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಇಲ್ಲ ನಮ್ಮ ಅಪ್ಪ ಅಮ್ಮನ ಯಾರಾದರೂ ತಗೊಂಬಂದು ಮತ್ತೆ ಅದನ್ನು ನಮ್ಮ ಮನೆಯಲ್ಲೇ ಇಡೋರು. ಆದರೆ 2022ರಲ್ಲಿ ಮತ್ತೆ ನಾನು ಮನಸ್ಫೂರ್ತಿಯಾಗಿ ರಾಯರನ್ನು ನಂಬಿ ಮತ್ತೆ ರಾಯರ ಫೋಟೋ ನಮ್ಮ ಮನೆಗೆ ತಗೊಂಡು ಬಂದು ಪೂಜೆ ಮಾಡಿದೆ. ಅವತ್ತಿನಿಂದ ಇವತ್ತಿನವರೆಗೂ ನನಗೆ ತುಂಬ ಒಳ್ಳೆಯದಾಗಿದೆ. ಯಾಕಂದರೆ ನಂಬಿ ಕೆಟ್ಟವರಿಲ್ಲವೋ, ನಂಬದೇ ಕೆಟ್ಟವರು ತುಂಬ ಜನ ಇದ್ದಾರೆ. ಅದಕ್ಕೆ ರಾಯರನ್ನು ನಂಬಿ ತುಂಬ ಸಂತೋಷದಿಂದ ಜೀವನ ಮಾಡ್ತಿರೋರು ಕೋಟ್ಯಾಂತರ ಜನ ಇದ್ದಾರೆ. ಸ್ನೇಹಿತರೆ, ರಾಯರ ಬಗ್ಗೆ ಒಂದೊಂದು ಮಾತಾಡ್ತಾಯಿದ್ರು ನನ್ನ ಮೈಯಲ್ಲಿ ರೋಮಾಂಚನ ಆಗುತ್ತೆ. ಯಾಕಂದರೆ ನನ್ನ ಜೀವನ ಯಾವ ರೀತಿ ಇತ್ತು, ಇವತ್ತು ಎಷ್ಟರ ಮಟ್ಟಿಗೆ ಬದಲಾಗಿದೆ ಅಂದರೆ, ಒಂದು ತುತ್ತಿಗೂ ಕೂಡ ಕಂಡರ ಮನೆ ಬಾಗಿಲಲ್ಲಿ ನಿಂತು ಕೈ ಚಾಚಿದ ದಿನ ನನಗೂ ಅನುಭವ ಆಗಿದೆ. ಆದರೆ ಆ ಭಗವಂತನ ನಂಬಿದ ಮೇಲೆ ನನಗೆ ಒಳ್ಳೆಯದೇ ಆಗಿದೆ. ಸ್ನೇಹಿತರೆ, ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ರಾಯರ ಹುಟ್ಟುಹಬ್ಬದ ಪರವಾಗಿ ಎಲ್ಲರಿಗೂ ನಮಸ್ಕಾರ. ಆ ರಾಯರು ನಿಮಗೂ ನಿಮ್ಮ ಕುಟುಂಬದವರಿಗೂ ಒಳ್ಳೇದು ಮಾಡಲಿ. ರಾಯರ ಹತ್ರ ಬೇಡ್ಕೊಳ್ಳೋದು ನಮಗೊಬ್ಬರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ರೆ ಅದು ಸರಿ ಅನಿಸಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರು ಕೆಟ್ಟ ದಾರಿಯಲ್ಲಿ ಅಡ್ಡದಾರಿಯಲ್ಲಿ ನಡೀತಾರೋ ಅಂಥವ್ರನ್ನೂ ಕೂಡ ನಿನ್ನ ಕಡೆ ಕರ್ಕೊಳ್ಳಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.